ಸ್ನೇಹಿತರೆ ನಮಸ್ಕಾರ. ನೀವೆಲ್ಲ ಕೂಡ ಈ ಭೂಮಿ ಮೇಲೆ ವಾಸ ಮಾಡ್ತಾ ಇದ್ದೀರಾ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸೆ ಇರುತ್ತೆ, ಮನೆ ಕಟ್ಟಬೇಕು ಅಥವಾ Site ತಗೋಬೇಕು ಅಂತ ಆಸೆ ಇರುತ್ತೆ. ಹಲವಾರು ಜನ ಆ ಆಸೆನ ಈಡೇರಿಸ್ಕೊಳ್ಳೋಕ್ಕೆ ಈ ದೇವಾಲಯಕ್ಕೆ ಬರ್ತಾರೆ. ಬಂಧುಗಳೇ, ಈ ಭೂಮಿ ಮೇಲೆ ಪ್ರತಿಯೊಂದು ವಾಸ ಮಾಡೋ ಜೀವಿ ಕೂಡ ತನ್ನದೇ ಆದ ಒಂದು ಗೂಡನ್ನು ಕಟ್ಕೊಂಡಿರುತ್ತೆ. ಆದರೆ ಈ ಭೂಮಿಗೆ ಎಂಥ ಕಷ್ಟ ಇತ್ತು ಅನ್ನೋದು ನಿಮಗೆ ಗೊತ್ತಾ? ಬಂಧುಗಳೇ, ಪುರಾಣದಲ್ಲಿ ಒಂದು ಕತೆ ಬರುತ್ತೆ. ಆ ಕಥೆಯಲ್ಲಿ ಆ ರಾಕ್ಷಸರು ಭೂಮಿ ತಾಯಿಯನ್ನು ದಬ್ಬಾಳಿಕೆ ಮಾಡಿ ಆಕೆಯನ್ನು ಬಲಾತ್ಕಾರ ಮಾಡುವಂಥ ಒಂದು ಸಂದರ್ಭದಲ್ಲಿ ಶ್ರೀಹರಿ ಹಂದಿಯ ರೂಪದಲ್ಲಿ ಬಂದು ಆ ಭೂಮಿ ತಾಯಿಯನ್ನು ರಕ್ಷಿಸಿದ್ದಾನೆ. ಇಂದಿಗೂ ಕೂಡ 18 ಅಡಿ ವಿಗ್ರಹ, ಆ ಹರಿಯ ವಿಗ್ರಹ ತೊಡೆಯ ಮೇಲೆ ಭೂದೇವಿ ವಾಸ ಮಾಡ್ತಾ ಇರುವಂಥ ಪುಣ್ಯಕ್ಷೇತ್ರ. ಸ್ನೇಹಿತರೆ, ಇದು ಕರ್ನಾಟಕ ರಾಜ್ಯದ KR ಪೇಟೆ ಕಲ್ಲಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ Hemavati ನದಿಯ ತಟದಲ್ಲಿರುವಂಥ ಬೃಹತ್ ಆಕಾರದ ವಿಗ್ರಹ ಆಗಿದೆ. ಬಂಧುಗಳೇ, ಯಾವುದೇ ಶಕ್ತಿ ಮನುಷ್ಯನಿಗಿಂತ ಎತ್ತರವಾದ ವಿಗ್ರಹ ಇದ್ದರೆ ಅದು ತುಂಬ ಪವರ್ಫುಲ್ ಆಗಿರುತ್ತೆ ಅನ್ನೋದು ಇತಿಹಾಸದಲ್ಲಿ ನಾವು ತಿಳ್ಕೊಬೋದು. ನೀವು ತಿರುಪತಿ ತಿಮ್ಮಪ್ಪಂಗೆ ಹೋದ್ರೂ ಕೂಡ ವಿಗ್ರಹ ಎತ್ತರವಾಗಿರುತ್ತೆ. ಅದೇ ರೀತಿ ಕಲ್ಲಳ್ಳಿಯಲ್ಲಿರುವಂತಹ ಈ ಭೂ ವರಾಹಸ್ವಾಮಿ ದೇವಾಲಯದಲ್ಲೂ ಕೂಡ ಅದೇ ಶಕ್ತಿ ಇದೆ. ಅದಕ್ಕಾಗಿ ಪ್ರತಿದಿನ ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ದರ್ಶನ ಪಡೀತಾರೆ. ಹಲವಾರು ಕಷ್ಟಗಳನ್ನು ಈಡೇರಿಸ್ಕೊಂಡಿದ್ದಾರೆ. ಮನೆ ಇಲ್ಲದವರು ಮನೆ ಕಟ್ಟಿದ್ದಾರೆ, ಭೂಮಿ ಇಲ್ಲದವರು ಭೂಮಿ ತಗೊಂಡಿದ್ದಾರೆ, ವ್ಯಾಜ್ಯಗಳನ್ನು ಬಗೆಹರಿಸ್ಕೊಂಡಿದ್ದಾರೆ, ನಿವೇಶನದ ಸಮಸ್ಯೆಗಳನ್ನು ದೂರ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ತನ್ನದೇ ಆದ ಇತಿಹಾಸವಿದೆ. ಗೌತಮ ಮಹರ್ಷಿ ಈ ಸ್ಥಳದಲ್ಲಿ ತಪಸ್ ಮಾಡ್ತಾ ಇದ್ರು. ಆ ತಪಸ್ಸಿನ ಫಲವಾಗಿ ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋ ಇತಿಹಾಸ ಇದೆ. ಸುಮಾರು ಕಳೆದ 20 ವರ್ಷಗಳಿಂದ ಹೆಚ್ಚು ಪ್ರಚಲಿತವಾಗಿದೆ. ಇಲ್ಲಿಗೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಸೇರಿದಂತೆ ವಿವಿಧ ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಹಾಗೂ ಬೇರೆ ಬೇರೆ ದೇಶಗಳಿಂದ ಸಾವಿರಾರು ಜನ ಬರ್ತಾ ಇದ್ದಾರೆ.
ಆ ಅರಿಶಿನದ ಬಟ್ಟೆ ಒಳಗಡೆ ಮಣ್ಣು ಮತ್ತೆ ಪ್ರಸಾದದ ಹೂವನ್ನ ಕಟ್ಟಿಟ್ಟು ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು. ನೀವೇನ್ ಸಂಕಲ್ಪ ಮಾಡ್ಕೊಂಡಿದ್ದೀರಾ, ನಿಮ್ಮ ಎಲ್ಲಾ ಪ್ರಾರ್ಥನೆಗಳು ನೆರವೇರೋವರೆಗೂ ಪ್ರತಿ ದಿವಸ ಪೂಜೆ ಮಾಡಿ ನಿಮ್ಮ ಸಂಕಲ್ಪಗಳು ನೆರವೇರಿದ ಮೇಲೆ ಇಲ್ಲಿಗೆ ಬಂದು ಹರಕೆ ಕಾಣಿಕೆಯನ್ನ ಸಲ್ಲಿಸಿ ಮತ್ತೆ ಮನೆಯಲ್ಲಿ ಮಣ್ಣಿಗೆ ಕೊನೆಯದಾಗಿ ಒಂದು ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಹಾಕ್ಬೇಕು ಮಣ್ಣನ್ನ, ಬೇರೆ ಎಲ್ಲೂ ಹಾಕಬಾರ್ದು.
ಇಲ್ಲಿ ಯಾರೋ ಹೇಳಿದರು ಭೂವರಾಹ ಸ್ವಾಮಿ ಇದೆ ಅಂತ ಹೇಳಿ, ಅದನ್ನ ನೋಡೋಣ ಅಂತ ಬಂದ ಅಯ್ಯಪ್ಪ.
ಇಲ್ಲಿ ಫಸ್ಟ್ ನಾವು ಕೇಳ್ಕೊಂಬರೋದು ಮನೆ ಕಟ್ಟಲಿಕ್ಕೆ ಬರ್ತೇವೆ ಫಸ್ಟು. ಆಮೇಲೆ ಮನೆ ಭೂಮಿ ತಗೊಂಡು ಭೂಮಿಯ ಒಂದು ಎಲ್ಲೋ ಭೂಮಿ ಇಷ್ಟಪಟ್ಟಿರ್ತೀವಿ, ಅದು ತಗೊಳ್ಳೋದಕ್ಕೆ ನಾವು ಬಂದು ಇಲ್ಲಿ ಕೇಳ್ಕೊತೀವಿ. ಅದನ್ನು ತಗೊಳ್ಳೋದು ಸಹ ಆಗಿದೆ. ಕೆಲವು ನಾವು ತೊಗೊಂಡು, ನಾನು ಇಲ್ಲಿ ಬಂದಮೇಲೆ ಆ ಭೂಮಿನ ತೊಗೊಂಡಿದ್ದೀನಿ, ಕೆಲವು ತೊಗೊಂಡಿದ್ದೀನಿ, ಅದು ಚೆನ್ನಾಗಾಗಿದೆ. ಮತ್ತು ಮನುಷ್ಯ ಅಂದಮೇಲೆ ಆಸೆ ಇದ್ದಿರುತ್ತಲ್ಲ, ಅದೇನಾಗುತ್ತೆ ಇನ್ನೂ ಕೆಲವು ಆಸೆಗಳನ್ನ ಆ ರೀತಿ ಇನ್ನೊಂದು ಬೇಕು ಅಂತಲ್ಲ, ಕೆಲವು ತೊಂದರೆಗಳಿದ್ದಾವೆ. ಆ ತೊಂದರೆಗಳನ್ನ ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ಟು ನಿವಾರಣೆ ಆದಮೇಲೆ ಮತ್ತೆ ಇಲ್ಲಿ ಬಂದು ಅವ್ರ ದರ್ಶನ ಮಾಡಿ ಹೋಗೋಣ ಅಂತ ನಾವು ಇಷ್ಟಪಟ್ಟಿದ್ದೀವಿ.
ನಾನು ಬೆಂಗಳೂರಿಂದ ಬಂದಿರೋದು. ನನ್ನ ಹೆಸರು ಮುನಿರಾಜು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು. ನಾನು ಈಗಾಗಲೇ ದಂಪತಿ ಸಮೇತ ಈ ಹಿಂದೆ ನಾವು ಈ ಕ್ಷೇತ್ರಕ್ಕೆ ಬಂದಾಗ ನಾವೊಂದು ಹರಕೆ ಹೊತ್ಕೊಂಡು ಇಲ್ಲಿಗೆ ಬಂದ್ರಿ. ಆದರೆ ನಾವೊಂದು ಮನೆ ಕಟ್ಟಬೇಕಾಗಿತ್ತು. ಆ ಒಂದು ಹರಕೆ ಹೊತ್ಕೊಂಡು ನಾವಿಲ್ಲಿ ಬಂದಾಗ ನಾನು ಸುಲಲಿತವಾಗಿ ಒಂದು ಮನೆನ ಕಟ್ಟಿ ಪೂರ್ಣಗೊಳಿಸಿ.
ಮನೆ ಕಟ್ಸ್ಬೇಕಾ, Site ತಗೋಬೇಕಾ?
ಇಲ್ಲ, ಮನೆ Site ತಗೋಬೇಕು ಮತ್ತೆ ಮನೆನ ಕಟ್ಟಿಸ್ಬೇಕು, ಎರಡು ಮಾಡಬೇಕು.
ಯಾವ ಊರಿಂದ ಬಂದಿದ್ದೀರಾ?
ನಾವು Bangalore ಇಂದ ಬಂದಿದ್ದೀವಿ. ಅದಕ್ಕೆ ಈ ಸ್ವಾಮಿ ಆಶೀರ್ವಾದ ಬೇಕು. ಅದಕ್ಕೋಸ್ಕರ ಈ ಸ್ವಾಮಿನ ಕಂಡು ಎಲ್ಲ ಪೂಜೆ ಮಾಡಿಸಿ ಎಲ್ಲ ಇದಕ್ಕೆ ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಿ.
ಸರ್, ಮನೆ ಕಟ್ಟಬೇಕು ಅಂತ ಇದು ಮಾಡಿದ್ವಿ. ಎಲ್ಲರೂ ಎಷ್ಟೋ ಜನ ಬಂದಿದ್ದಾರಂತೆ, ಎಲ್ಲ ಒಳ್ಳೇದಾಗತ್ತಂತೆ. ಇದೇ ಫಸ್ಟ್ ಸಾರಿ ಬಂದಿರೋದು ನಾವು. ಮನೆ ಕಟ್ಟುವ ಅಂತ ಎಲ್ಲ ಪೂಜೆ ಮಾಡಿಸಿದೀವಿ. ಇಟ್ಟಿಗೆ ತಗೊಂಡೋಗಿ ಬಂದಿದ್ದೀವಿ.
ಏನ್ ಅನ್ಸುತ್ತೆ ನಿಮ್ಗೆ ಇಲ್ಲಿ?
ಬಂದ್ಮೇಲೆ ಒಂದ್ ಸ್ವಲ್ಪ ನೆಮ್ಮದಿ ಅನ್ಸುತ್ತೆ. ಆರೋಗ್ಯನೂ ಸ್ವಲ್ಪ ಸ್ವಲ್ಪ ತೊಂದರೆ ಐತೆ ನನಗೆ. ಇಲ್ಲಿ ನಡೀತಾ ಇದ್ರೆ ಏನೋ ಒಂಥರ ರಿಲ್ಯಾಕ್ಸ್ ಆಗ್ತದೆ.
Site ತಗೊಂಡೋಗೋ ಪ್ಲಾನ್ ಇದೆ. ಅದರಿಂದ ಮಣ್ಣನ್ನು ದೇವರ ಹತ್ರ ಇಟ್ಕೊಂಡು ತಂದಿದ್ದೀವಿ ತಗೊಂಡೋಗೋಕ್ಕೆ.
ಮನೆ ಕಟ್ಕೊಳ್ಳೋಕ್ಕೆ ಆ ಸ್ವಾಮಿ ದಯೆಯಿಂದ ಭೂಮಿ ಸಿಗಲಿ ಫಸ್ಟು. Bangalore ಲ್ಲಿ ಬೇರೆ ಕಡೆ Site ಮಾಡೋದು ತುಂಬ ಕಷ್ಟ ಇದೆ. ಪರಮಾತ್ಮನ ದಯೆಯಿಂದ ಎಲ್ಲಾರ್ಗು ಆನೆ ಸಿಕ್ಕಿ, ಭೂಮಿ ಸಿಕ್ಕಿ, ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ.
ಈ ಕ್ಷೇತ್ರದ ಬಗ್ಗೆ ನಾನು ಯೂಟ್ಯೂಬಲ್ಲಿ ನೋಡಿದ್ವಿ. ಬಟ್ ಆದರೆ ನನಗೆ ತುಂಬ ಖುಷಿ ಆಯಿತು. ನಾನು Site ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಇವಾಗ Site ಮಾಡಿದ್ದೀನಿ. ಈ ದೇವರು ನನಗೆ ತುಂಬ ಒಳ್ಳೇದು ಮಾಡಿಕೊಟ್ಟಿದ್ದಾರೆ. ಬಟ್ ಈಗ ನೆಕ್ಸ್ಟ್ ಮಂತು ಮನೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ದೇವರು ನಮ್ಗೆ ಅನುಗ್ರಹ ಮಾಡಿಕೊಟ್ರೆ ಸಾಕು. ಫುಲ್ ಪವರ್ಫುಲ್ ದೇವರು, ತುಂಬ ನಂಬಿದ್ದೀನಿ. ನನಗಿಷ್ಟ ಆಯಿತು, ಖುಷಿ ಆಯಿತು.
ಕೇಳಿದ್ರಲ್ಲ ಸ್ನೇಹಿತರೆ, ಹೀಗೆ ನೂರಾರು ಸಾಕ್ಷಿಗಳು, ಜೀವಂತ ಸಾಕ್ಷಿಗಳು ನಮ್ಮ ಬಳಿ ಇವೆ. ವರಾಹ ಸ್ವಾಮಿಯ ದರ್ಶನ ಮಾಡಿ ಇಲ್ಲಿ ತಗೊಂಡೋಗುವಂಥ ಮಣ್ಣನ್ನು ನೀವು ಪೂಜೆ ಮಾಡಿದ್ರೆ ನಿಮಗೆ ನಿವೇಶನ ಸಿಗುತ್ತೆ. ಇಲ್ಲಿ ಸಿಗುವಂಥ ಇಟ್ಟಿಗೆನ ತಗೊಂಡೋಗಿ ನಿಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ನೀವು ಮನೆ ಕಟ್ತೀರಾ. ಹೀಗೆ ಕಥೆಯಲ್ಲ, ಇದು ಸತ್ಯ. ಯಾಕೆ ಅಂತ ಅಂದರೆ ಇಲ್ಲಿ ಸಾವಿರಾರು ಜನ ಪ್ರತಿನಿತ್ಯ ಬರ್ತಾರೆ, ಭಗವಂತನ ಸೇವೆ ಮಾಡಿ ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ಕೊಂಡಿದ್ದಾರೆ. ಅಂತಹ 108 ಸಾಕ್ಷಿಗಳನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸ್ನೇಹಿತರೆ, ಎಲ್ಲರಿಗೂ ಕೂಡ ಆಸೆಗಳಿರುತ್ತೆ. ಒಂದು ಅಕ್ಕಿಗೂ ಕೂಡ ತನ್ನ ಪುಟ್ಟ ಗೂಡೊಂದನ್ನು ಕಟ್ಕೋಬೇಕು ಅಂತ ಕನಸು ಕಾಣ್ತಾ ಇರುತ್ತೆ. ಅದೇ ರೀತಿ ಮನುಷ್ಯನಿಗೂ ಕೂಡ ತನಗೆ ಬೇಕಾದ ಮನೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ಕನಸುಗಳು, ಆಸೆಗಳು ಇರುತ್ತೆ. ಅದೆಲ್ಲ ಈಡೇರಬೇಕು ಅಂತ ಅಂದರೆ ಭೂವರಾಹ ಸ್ವಾಮಿಯನ್ನು ಭೇಟಿ ಮಾಡಿ ದೇವಾಲಯದಲ್ಲಿ ದೇವರ ದರ್ಶನ ಪಡೆದು ಇಲ್ಲಿ ಸಿಗುವಂಥ ಮಣ್ಣನ್ನು ತಗೊಂಡೋಗಿ ಪೂಜೆ ಮಾಡಿದ್ರೆ ಎಲ್ಲ ಆಸೆಗಳು ಈಡೇರ್ತವೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಇಲ್ಲಿಗೆ ಪ್ರತಿದಿನ ಸಾವಿರಾರು ಭಕ್ತರು ಕರ್ನಾಟಕ ರಾಜ್ಯ ಸೇರಿದಂತೆ ವಿವಿಧ ರಾಜ್ಯಗಳಿಂದಲೂ ಕೂಡ ಇಲ್ಲಿಗೆ ಬರ್ತಾರೆ. ನೀವು ಕೂಡ ಈ ಕಡೆ ಬಂದಾಗ ಒಮ್ಮೆ ಭೇಟಿ ಭಗವಂತನನ್ನು ನಂಬಿ ನಾವು ಏನು ಕೆಲಸ ಮಾಡಿದ್ರು ಕೂಡ ಒಳ್ಳೇದು ಮಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಬಂಧುಗಳೇ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚಿನ ಜನರಿಗೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.